ಒಬ್ಬರ ಮನೆ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿರುವುದು ಏನಾಗುವುದಯ್ಯ? ಚಂದ್ರನು ಗಂಗೆಯ ಕಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನು ಸ್ಮರಿಸುತ್ತಾ ಈ ನಾಡನ್ನೇ ಪಾವನ ಮಾಡಿದ ಮಹಾಸಿದ್ಧ ಶಿವಯೋಗಿ ಮಹಾತಪಸ್ವಿ ಹಮಿಗೇಶ್ವರನ ಸ್ಮರಿಸುತ್ತಾ ಪ್ರತಿ ವರ್ಷ ಈ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಆಗಮಿಸಿದಂಥ ಕಾರ್ಯಕ್ರಮ ಎಲ್ಲ ಮಾಡಿದ್ದೀರಿ. ಈಗಾಗಲೇ ಮಾತನಾಡ್ತಕ್ಕಂಥ ಸಂಸದರು, ಹಿಂದಿನ ಸಂಸದರು ಭಾಳ ಚೆನ್ನಾಗಿ ಮಾತನಾಡಿ ಹೋಗಿದ್ದಾರೆ. ವದ್ನಾಳ ಜಾತ್ರೆ ಅಂದ್ರೆ ವಿಶೇಷವಾದ ಜಾತ್ರೆ, ನಾಡಿನೊಳಗೆ ವಿಶೇಷವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಬಹುತೇಕ ನಾಡಿನೊಳಗೆ ಆಗ್ತಕ್ಕಂಥ ವದ್ನಾಳೊಳಗೆ ಹೊರತು ಬೇರೆ ಕಡೆ ಆಗಲಿಕ್ಕೆ ಸಾಧ್ಯವಿಲ್ಲ. ಅಂತ ಶ್ರೇಷ್ಠವಾದ ಕಾರ್ಯಕ್ರಮವನ್ನು ನಮ್ಮ ವದ್ನಾಳ ಕಾರ್ಯಕ್ರಮ ಮಾಡ್ತಿದ್ದಾರೆ. ಜಾತ್ರೆ ಅಂದ್ರೆ ನಮ್ಮ ಹುಟ್ಟಿನ ಮುಟ್ಟನ್ನು ಅರಿವು ಜಾತ್ರೆ. ಎದಕ್ಕಾಗಿ ಬಂದ್ವಿ, ಏನು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಈ ತಿಳ್ಕೊಳ್ಳೋದು ಜಾತ್ರೆ ಮಾಡೋದು, ಮಜಾ ಮಾಡೋದು ಜಾತ್ರೆ ಮಾಡೋದಲ್ಲ. ಅದಕ್ಕಂತ ದೃಷ್ಟಿಯಿಂದ ಹಮಿಗೇಶ್ವರ ಮಹಾಶಿವಯೋಗಿ ಮಹಾತಪಸ್ವಿ ಇಲ್ಲಿ ಬಂದು ಊರಿ ಎಲ್ಲ ಮಾಡಿ ಈ ನಾಡನ್ನೇ ಪಾವನ ಮಾಡಿದ ಅಂತ ಮಹಾಸಿದ್ಧ ಶಿವಯೋಗಿ ಮಹಾತಪಸ್ವಿ ಹಮಿಗೇಶ್ವರ ಅವ್ರ ಜಾತ್ರೆ ಮಾಡ್ತಕ್ಕಂಥ ಶ್ರೇಷ್ಠವಾದ ಕೆಲಸ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ತನಕ ಅನೇಕ ರಾಜಕೀಯ ಮುಖಂಡರು ಬಂದರು. ನಮ್ಮ ಸಂಸದರು ಈಗ ಹೇಳ್ಬೇಕು, 10 ಲಕ್ಷ ದೊಡ್ಡ ಆಗೋದು ಹೇಳಿದೆವು ಸಂಸದ. 1 ಕೋಟಿ ರೂಪಾಯಿ ಅವ್ರ ಅಪ್ಪನ ಗಂಟು ಹೋಗಿದ್ದ, 1 ಕೋಟಿ ರೂಪಾಯಿ ಅವ್ರ ಅಪ್ಪನ ಗಂಟು ಹೋಗಿದ್ದ, ಅವ್ರ ಕೈ ಕೊಟ್ಟಿದ್ರ 1 ಕೋಟಿ ರೂಪಾಯಿ ಹೇಳ್ಬೇಕಾಯ್ತು ಮಠಕ್ಕೆ ಸಂಸದರು. 10 ಲಕ್ಷ, ಇಬ್ಬರು ಕೂಡ 10 ಲಕ್ಷ ಇದ್ರು ಅವ್ರು. ಅದೇನು ದೊಡ್ಡ ಮಹತ್ವ ಅಲ್ಲ, ಆಗಲಿ ಅವ್ರ ಮನ್ಸು ಅವ್ರ ಇಚ್ಛ. ಅದಕ್ಕೆ ಕಲಿಗೆ ದಾನಮೇಕಂ ಧರ್ಮ. ಈ ಕಲಿಕೆ ದೊಡ್ಡ ಧರ್ಮ ಯಾ ದಾನ ಬಹಳ ದೊಡ್ಡ ಪಾಪ. ಇದ್ದವ್ರು ಗೌಡ್ರು ಕುಂತಾರೆ ಈಗಾಗಲೇ 2.5 ಲಕ್ಷ ಬರೀ ಮಹತ್ವವನ್ನು ಕೊಟ್ಟಾರೆ, ಇನ್ನೊಬ್ರು 1.5 ಲಕ್ಷ ಕೊಟ್ಟಾರ, ಸಾಮಾನ್ಯ ಮಂದಿ ಕೊಟ್ಟಾರ. ರಾಜಕೀಯ ವ್ಯಕ್ತಿಗಳು ಯಾಕೆ ಕೊಡಬಾರ್ದು ಅಂತ ನಮ್ಮ ಸಂಸದ 1 ಕೋಟಿ ಹೇಳ್ಬೇಕಾಯ್ತು. ಈಗ ಹಂಗ ಹೌದು, 1 ಕೋಟಿ ರೂಪಾಯಿ ಹಮಿಗೇಶ್ವರ ಮಹಾಸಿದ್ಧ ಯೋಗಿ ನಾವು ಒಂದು ಕೈ ಕೊಟ್ರೆ ಎರಡು ಕೈ ಕೊಟ್ಟ ಹಮಿಗೇಶ್ವರ ಅಂತ ಸಿದ್ಧ ಮಹಾ ತಪಸ್ವಿಗಳ ಜಾಗ ಇದು. ಪ್ರಾರಂಭದೋಗಿ 30 ವರ್ಷಗಳಿಂದ ನಾವೆಲ್ಲ ಕೆಲಸ ಪ್ರಾರಂಭ ಮಾಡಿದ್ವಿ. ನಮ್ಮ ಈಶಪ್ಪ ಅಂತ ನಮ್ಮ ಸಂಟಿ ಈಶಪ್ಪ ಆ ಕಾಲದಾಗ ಇನ್ನೂ ಏನೇ ಇದೆಯಲ್ಲ ಅದು ನಮ್ಮ ಬೀಳಿಗೆ ಸಂಘದ ಕರ್ಸಿದ್ವಿ, ಶಿವನಗೌಡ್ರ ಕರ್ಸಿ ಏನಿದ್ದಿಲ್ಲ ಅವಾಗ ಕರ್ಸಿ ಮಾಡಿ ಪ್ರಾರಂಭ ಮಾಡಿದ ಕೆಲಸ ಬಂದ. ಅದು 10 ಕಂಬ, 20 ಕಂಬ, 50 ಕಂಬ, ಈ 100 ಕಂಬ ಆಗೈತಿ. ಇದು 1000 ಕಂಬದಲ್ಲಿ ಆಗ್ತಕ್ಕಂಥ ಮಠ ನಮ್ಮ ಹಮಿಗೇಶ್ವರ ಮಠ ಆಗ್ತದೆ. ಈ 100 ಕಂಬ ಆಗ್ಯಾವ, ಮುಂದೆ 1000 ಕಂಬ ಆಗುತ್ತ ಅಂತ ಶ್ರೇಷ್ಠ ತಪಸ್ಸುಗಳ ಜಾಗ ಇದು. ಅದಕ್ಕಂತ ದೃಷ್ಟಿಯಿಂದ ನಂಬಿ ಕರೆದೊಡೆ ಓ ಇನ್ನು ನಂಬಿ ವಿಶ್ವಾಸ ಬಂದ್ವಿ, ಎಲ್ಲ ಹಮಿಗೇಶ್ವರ ಎಲ್ಲ ಕೊಡ್ತಾನೆ. ಹಾಗಾಗಿ ಧೂಪಿಲ್ಲ ದೀಪದ ಬರ್ತೀವಿ, ವರಲ್ಲ ಶಾಪಿಲ್ಲ ಹೋಗ್ತೀವಿ. ಇಂಥ ಕೆಲಸ ನಮ್ಮಿಂದ ಆಗಬಾರ್ದು. ಹಮಿಗೇಶ್ವರ ಈ ನಾಡಿನ ಮಹಾತಪಸ್ವಿ, ಯಾರು ನಂಬಿ ಬರ್ತೀರಿ, ಏನು ತೊಂದರೆ ಐತಿ ಎಲ್ಲವೂ ನೀಗಿಸಿ ಕೊಡ್ತಕ್ಕಂಥ ಶಕ್ತಿ ಹಮಿಗೇಶ್ವರದೈತಿ. ಅದಕ್ಕಂತ ದೃಷ್ಟಿಯಿಂದ ಇದು ಕೈಲಾಸ, ಇದು ಭೂ ಕೈಲಾಸ, ಒತ್ತಾಣ ಭೂ ಕೈಲಾಸವೇ. ಯಾಕಂದ್ರೆ ಕೈಲಾಸಕ್ಕೆ ಯಾರು ಹೋಗಿಲ್ಲ, ಯಾರು ಹೋಗಿದ್ರೆ ಕೈಲಾಸಕ್ಕೆ, ಯಾರು ಹೋಗಿದ್ರೆ, ಯಾರು ನೋಡಿರ, ನೋಡೇ ಇಲ್ಲ. ನಿಜವಾಗ್ತಕ್ಕಂಥ ಕೈಲಾಸ ಎಲ್ಲ ಐತಂದ್ರೆ ಒದ್ದಾಡ ಕೈಲಾಸ. ಅದಕ್ಕಂತ ದೃಷ್ಟಿಯಿಂದ ಹಮಿಗೇಶ್ವರ ಕೈಲಾಸಕ್ಕೆ ಅಧಿಪತಿ ಈತ.
ಅದಕ್ಕೆ ಅಪ್ಪ ಬಸವಣ್ಣ ಹೇಳಿದಂಗ ಮತ್ತೆ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲರಯ್ಯ ಅಂತ. ಹೋಗುದಾಗಿ ಕೊಡಬೇಕು, ಮಾಡ್ಬೇಕು. ದೇವ್ರ ಸಂಪತ್ತು ಯಾಕೆ ಕೊಡ್ತಾನೆ ನಮ್ಗೆ? ಒಳ್ಳೆ ಕೆಲಸ ದಾನ ಕೊಡಪ್ಪ, ಮಠ ಕೊಡು, ಗುಡಿ ಕೊಡು, ಬಡವ್ರು ಕೊಡು, ಸಮಾಜ ಕೊಡು, ದೇಶ ಕೊಡು ಅಂತ ದೇವ್ರ ಸಂಪತ್ತು ಕೊಡ್ತಾರೆ ನಮ್ಗೆ. ಊಟ ನನಗೆ ಇಲ್ಲಂದ್ರೆ ನನಗೆ ಮಕ್ಕಳಿಗೆ ಬರುವ ಗಿರಿ ಮಾಡ್ಬೇಕು, ಮಂಗ್ಯನ ಮಕ್ಕಳು ನಮಗೆ ಊಟ ಇಲ್ಲಂದ್ರೆ ದೇವ್ರ ಮೆಚ್ಚಾಗಿಲ್ಲ ಅದನ್ನ. ಅದು ಸಂಪತ್ತು ಕೊಟ್ಟಾಗ ದೇವ್ರನ್ನ ದಾನ ಕೊಡಬೇಕು. ಒಳ್ಳೆ ಕೆಲಸ ನೋಡ್ರಿ, ಎಷ್ಟು ದಾನ ಕೊಟ್ಟು ಮಹಾದೌಡ ಎಷ್ಟು ಚೆನ್ನಾಗಿದೆ. ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ದೇವಗದ ಒಳಗೆ ಬರ್ಬೇಕು, ಕೈ ಮುಗಿದು ಒಳಗೆ ಹೋಗ್ಬೇಕು. ಅದು ಶ್ರೇಷ್ಠವಾದ ಕೆಲಸ, ಈ ಮಹತ್ವದ ಕೆಲಸ ಆಗಿದೆ. ಒಳಗೆ ಗದ್ದಿ ಕೆಲಸ ಆಗೈತಿ, ಎಷ್ಟು ಕೆಲಸ ಐತಿ ಇಲ್ಲದ. ಒಂದು ಕಾಲದಾಗ ಏನಿದ್ದೇ ಇಲ್ಲ. ಕೆಲವು ಜನ ಈಗ ಹೊಸರು ಬಹಳ ಮಂದಿ ಬಂದಾರ ಇಲ್ಲದ. ನಮ್ಮ ಸಂತಿ ಈಶಪ್ಪ, ಹುಚ್ಚಪ್ಪ ಬಹಳ ಮಂದಿ ಕಾಲದ ಕೆಲ ಹೋಗಿ ಈಶಪ್ಪ ಒಬ್ಬನ ಹಿರಿಯ ಒಬ್ಬನ ಈಶಪ್ಪ ಈಗ. ಅದಕ್ಕಂತ ದೃಷ್ಟಿಯಿಂದ ಕೆಲಸ ಬಹಳಷ್ಟು ಮಾಡ್ಕೊಂತ ಬಂದ್ವಿ ಕೆಲಸನ. ನಮಗೆ ನಮ್ಮ BDC ಅವರು ಕರೆಸಿ ಆಟಿ ಇಟ್ಟು ಆಟಿ ಕೊಟ್ಟು ಮಾಡ್ಕೊಂತ ಮಾಡ್ಕೊಂತ ಇಷ್ಟೆಲ್ಲ ಕಂಬಾಗ್ಯಾವ, ಇಷ್ಟೆಲ್ಲ ಕೆಲಸ ಆಗಿದೆ. ಅದಕ್ಕೆ ಇಷ್ಟೆಲ್ಲ ಮಾಡ್ತಕ್ಕ ಕೆಲಸವನ್ನು ಎಲ್ಲ ಹಮಿಗೇಶ್ವರ ನಮ್ಮ ಒದ್ದಾದವ್ರು ಎಲ್ಲ ಸೇರಿ ಮಾಡ್ತಕ್ಕಂಥ ಕೆಲಸ ಇದು. ಜಾತ್ರೆ ಅಂದ್ರೆ ಇದು ಒಬ್ಬರು ಮಾಡ್ತಕ್ಕಂಥದ್ದಲ್ಲ. ತೇರ್ ಹಗ್ಗನ ಒಬ್ಬರು ಜಾತ್ರೆ ಯಾವ ಜಾತಿದು, ದೇವ್ರು ಯಾವ ಜಾತಿಯವ, ಧರ್ಮ ಯಾವ ಜಾತಿ, ಜಾತಿ ಇಲ್ಲ ಜಾತ್ರೆಗೆ, ಜಾತ್ರೆ ಜಾತಿನಿಲ್ಲ, ದೇವ್ರಿಗೆ ಜಾತಿನಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಹಮ್ಮಿಗಪ್ಪನಿಗೆ ಎಲ್ಲ ಸಮಾಜ ಈ ನಾಡಿನ ಎಲ್ಲ ಗ್ರಾಮದವರು ಅತ್ಯಂತ ಭಕ್ತಿಯುಕ್ತರಾಗಿ ಬಂದು ಈ ಜಾತ್ರೆ ಮಾಡಿ ನೀವೆಲ್ಲ ಬರ್ತೀರಿ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ನಂಬಿಕೆ ಜಾಗದಾಗ ಜಾಗ ಮಾಡಿದ್ವಿ ನಾವು ಪಾನು ಅದೇ ನಾವೆಲ್ಲ ಎಲ್ಲ ಜಾಗ ಮಾಡಿ ಜಾಗ ಮಾಡಿ ಪಾವನ ಬಿಟ್ಟಿವಿ ನಾವೆಲ್ಲ. ಅದಕ್ಕೆ ಇಲ್ಲಿ ಬಂದ್ರೆ ಭಕ್ತಿ ಕೇಳ್ಕೊಂಡು ಎಲ್ಲ ಶಕ್ತಿ ಇಲ್ಲಿ ಐತಿ. ನಾವ್ ಎಲ್ಲಿರ್ತೀವಿ, ಏನ್ ಕೇಳ್ತೀವಿ, ದೇವ್ರ ಅಲ್ಲೇ ಇರ್ತಾನೆ. ಭಕ್ತಿ ಏನ್ ನಡ್ಕೊಂತೀವಿ, ದೇವ್ರ ಅಲ್ಲೇ ಇರ್ತಾನೆ. ಅದಕ್ಕೆ ಹಮ್ಗಪ್ಪನ ಹತ್ರ ಬಂದು ಭಕ್ತಿ ಕೇಳ್ಕೊಂಡ್ರೆ ನಿಮ್ಗೆ ಏನ್ ಬೇಕು ಎಲ್ಲ ಕೊಡೋ ಶಕ್ತಿ ಹಮ್ಗಪ್ಪನ ಹತ್ರ ಐತಿ. ಒಂದ್ಸರಿ ನಮ್ಮ ಆ ಸಿದ್ಧಾರೂಢ ಮಹಾಜ್ಞಾನಿಗಳು 20ನೇ ಶತಮಾನ ಪ್ರಾರಂಭದಾಗ ಅಪ್ರತಿ ಮಹಾಜ್ಞಾನಿಗಳವರು, ಮಹಾಜ್ಞಾನಿ ಅಂತ ಜ್ಞಾನಿ ಯಾರೇ ಇದ್ದಿಲ್ಲ, ಅಂಥ ಜ್ಞಾನಿ ಸಿದ್ಧಾರೂಢ ತಮ್ಮ ಜೀವನ ಪರ್ಯಂತ ಪ್ರವಚನ ಮಾಡಿದ, ಧರ್ಮ ಸಮಾಜ ಎಲ್ಲ ಒಂದು ಪ್ರವಚನ ಮಾಡಿದ. ಅದಕ್ಕೆ ಒಂದ್ಸರಿ ಹೇಳಿ ಪ್ರವಚನ ಹೇಳಿದ್ರು, ಏನು ಹೇಳಿದ್ರು, ಏನಪ್ಪ ನಾನು ಅಕಸ್ಮಾತ್ ಬಿದ್ದು ಹೋದ್ರು ಕೂಡ ಯಾರು ಭಕ್ತಿಯಿಂದ ಬರ್ತೀರಿ ನಿಮ್ ದರ್ಶನ ಕೊಡ್ತೀನಿ. ನಾನು 5 ವರ್ಷ ಆದ, 10 ವರ್ಷ ಆದ, 20 ವರ್ಷ ಆದ, ಯಾರು ಭಕ್ತಿಯಿಂದ ಬರ್ತೀರಿ ನಿಮ್ಮ ದರ್ಶನ ಕೊಡ್ತೀನಿ ಅಂತ ಹೇಳಿದ್ರು ಸಿದ್ಧಾರೂಢ. ಹಾಗೆ ಹಮಿಗೇಶ ಯಾರು ಭಕ್ತಿಯಿಂದ ಜಾತ್ರೆ ಬರ್ತೀರಿ ನಿಮ್ಗೆಲ್ಲರ ದರ್ಶನ ಕೊಟ್ಟು ಎಲ್ಲರ ಕಷ್ಟ ನಿವಾರಣೆ ಮಾಡಿ ಶಕ್ತಿ ಹಮಿಗಪ್ಪ ಐತಿ. ಅದಕ್ಕೆ ಸಿದ್ಧಾರೂಢ ಪ್ರವಚನ ಹೇಳಿದಾಗ ಅವ್ರ ಪರಮ ಶಿಷ್ಯ ಇದ್ದ ಹುರ್ಕಡ್ಡಿ ಮಾಸ್ತರ್ ತುಪ್ಪ ಪರಮ ಶಿಷ್ಯ. ಅವ್ರ ಗತಿ ಕಟ್ಟೆ 3 ವರ್ಷ ಆಗಿತ್ತಾಗಲೇ, ನಿಮ್ಗೆ ಯಾಕೆ 3 ವರ್ಷ ಆಗಿತ್ತು? ಅವ ಭಕ್ತಿಯಿಂದ ಹೇಳಿದವ ಅಪ್ಪೋ ತಮ್ಮ ಪ್ರವಚನದಾಗ ಹೆಂಗಿದ್ರು, ಅದಕ್ಕೆ ಅವ್ರ ಗತಿ ಕಟ್ಟೆ 3 ವರ್ಷ ಆಗಿತ್ತು. ಬಂದ ಹುರ್ಗಡ್ಡೆ ಮಾಸ್ತರ್ ಭಕ್ತಿಯಿಂದ ಅಪ್ಪ ಅವ್ರು ಹೀಗೆ ಕೇಳ್ತೀನಿ ಬಂದ ಶಿವಶಿವ ಹಮಿಗೇಶ ಆ ಸಿದ್ಧ ಸ್ನಾನ ಮಾಡಿದ, ಪೂಜೆ ಮಾಡಿಕೊಂಡ ಎಲ್ಲ ಬಂದ ಮಹದ್ವಾರದ ಬಂದವ ಹುರ್ಗಡ್ಡೆ ಮಾಸ್ತರ. ಇವನ್ ಭಕ್ತಿ ಠಕ್ ಅಂತ ಮುಟ್ತು ಅವ್ನಿಗೆ, ಯಾರಿಗೆ? ಸಿದ್ಧಾರೂಢನಿಗೆ ಮುಟ್ಟು. 3 ವರ್ಷ ಗದ್ದಿ ಕಟ್ಟೆ 3 ವರ್ಷ ಆಗಿತ್ತು, 3 ವರ್ಷ ಆಗಿತ್ತು. ಆ ಸಿದ್ಧಾರೂಢ ಅವನ ಭಕ್ತಿ ಮೆಚ್ಚಿ ಹುಡುಗಿ ಎದ್ದ ಮ್ಯಾಗ ಗದಿಗೆ ಮ್ಯಾಗ ಕೂತಂತ ಆಗಿದ್ದಾಗ ಅದಕ್ಕೆ ನಂಬರು ನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು ನಂಬಿ ನೆಚ್ಚಿ ಕರೆದೊಡೆ ಓ ಎನ್ನನೆ ಶಿವನು. ನಂಬರು ನೆತ್ತರು ಬರಿದೆ ಕರೆವರು ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು ಬರಿದೆ ಕರೆವರು. ನಂಬಿ ನೆಚ್ಚಿ ಬಂದ್ರ ಎಲ್ಲ ಆಶೀರ್ವಾದ ಇರ್ತದೆ. ಏನ್ ಹಂಗಪ್ಪ, ಯಾವ ದೇವ್ರಪ್ಪ, ಅವ್ರೇನಪ್ಪ, ಇವ್ರೇನಪ್ಪ, ಏನ್ ನಮ್ಗೆ ಆಶೀರ್ವಾದ ಆಗುದಿಲ್ಲ. ಅದಕ್ಕಂತ ದುಡ್ಡಿಂದ ಜಾತ್ರೆ ಮಾಡ್ತಕ್ಕ ಜಾತ್ರೆ ನಮ್ಮ ಹುಟ್ಟಿದ ಹುಟ್ಟಂದ್ರೆ ಈ ಜಾತ್ರೆ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕು, ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅಪ್ಪ ಬಸವಣ್ಣ ಏನ ಇಷ್ಟು ವರ್ಷ ಬಾಯ್ದ್ವಿ, 90 ವರ್ಷ 100 ವರ್ಷ ಏನು ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನು ಒಂದು ವಿಚಾರ ಮಾಡಿ ಇನ್ನೂ ಏನು ನಾ ಸತ್ ಮೇಲೆ ದೇವ್ರು ಹೇಳಕ್ಕೆ ಏನು ಹೇಳ್ಬೇಕು? ಏನಪ್ಪ 90 ವರ್ಷ ಬಾಯ್ದಿ ದೇವರಿಗೆ, ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ಧರ್ಮಕ್ಕೆ ಏನು ಮಾಡಿದಪ್ಪ ಅಂತ ಕೇಳಿ ಹಾಗೆ ಬಂದು ಮತ್ತೆ ಹೋದ. ಅದಕ್ಕೆ ಬಸವಣ್ಣ ಹೇಳಿದಾಗ ಮತ್ತೆ ಲೋಕ ಮತ್ತು ಕರ್ತ ಇದ್ದು ಟಂಕಸಾಲೆ. ಇಲ್ಲಿ ಹುಟ್ಟುವಂಥ ವ್ಯಕ್ತಿ, ಇಲ್ಲಿ ಹುಟ್ಟುವಂಥ ನಾಣ್ಯ, ಕೊಟ್ಟಿ ನಾಣ್ಯ ಕೊಟ್ಟಿ ವ್ಯಕ್ತಿ ಯಾರು ಆಗಬಾರ್ದು. ಚಲಾವಣೆ ನಾಣ್ಯ ಚಲಾ ವ್ಯಕ್ತಿಗಳಾಗಬೇಕು. ಈಗ ದಾನ ಕೊಟ್ಟರು, ಹೇಳಿ ದಾನ ಕೊಟ್ಟರು ಹೇಳಿದೆ, ಯಾಕೆ ದುಡ್ಡು ಹೆಚ್ಚಾಗಿ ಕೊಟ್ರು ಅವರು? ಕೊಟ್ರ? ಅದಕ್ಕೆ ಸಂಪತ್ತು ದೇವ್ರು ಯಾಕೆ ಕೊಡ್ತಾನೆ ಹಮಿಗೇಶ್ ಅಂದ್ರೆ ಒಳ್ಳೆ ಕೆಲಸಕ್ಕೆ ದಾನ ಕೊಡ್ರಪ್ಪ. ಕಲಿಯುಗೆ ದಾನವೇಕಂ ಧರ್ಮ. ಅದಕ್ಕೆ ಕಲಿಯುಗದಾಗ ದಾನ ಕೊಟ್ಟು ದೊಡ್ಡ ಧರ್ಮ, ಅನ್ನದಾನ, ವಿದ್ಯಾದಾನ, ಎಲ್ಲ ದಾನ, ರಕ್ತದಾನ, ಎಲ್ಲ ದೊಡ್ಡ ದಾನನ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಭಕ್ತಿಯಿಂದ ಭಾಳ ಮಂದಿ ಬಂದಿರಿ ನೀವೆಲ್ಲ. ಯಾರು ಕೊಡ್ತೀರಿ ಅದರಿಂದ ಆಶೀರ್ವಾದ, ಹಮಿಗೇಶ್ವರ ಆಶೀರ್ವಾದ ಇರ್ತದೆ. ಅದಕ್ಕಂತ ದೃಷ್ಟಿಯಿಂದ ಜಾತ್ರೆ ಶ್ರೇಷ್ಠವಂತ ಜಾತ್ರೆ. ಹಮಿಗಪ್ಪದ ಅದ್ಭುತ ತಪಸ್ಶಕ್ತಿ ಐತಿ. ಆ ತಪಸ್ಶಕ್ತಿಗೆ ಎಲ್ಲರೂ ಮಾರು ಹೋಗ್ಬೇಕು, ತಪಸ್ಶಕ್ತಿ ಮೆಚ್ಚಬೇಕು, ನಂಬಿ ಬರಬೇಕು. ಅನ್ನ ನಾವೇನು ಕಷ್ಟ ಐತಪ್ಪ ಅಜ್ಜಯ್ಯ, ನನ್ಗೆ ತೊಂದರೆ ಐತಪ್ಪ, ನನ್ನ ಮಕ್ಕಳಾಗಿಲ್ಲ, ನನಗೆ ಅದಾಗಿಲ್ಲ, ಇದಾಗಿಲ್ಲ ಅಂತ ತಗೊಂಡು ಭಾಳ ಭಕ್ತಿ ಕೇಳ್ಕೊಂಡಾಗ ಅಜ್ಜಯ್ಯ ಕಾಣ್ತಾರೆ ನೋಡ್ತಾ ನಿಮ್ಗೆ ಕಾಣಿಸೋದಿಲ್ಲ, ಹಮಿಗೇಶ ಕಾಣ್ತಾ ನೋಡ್ತಾ ನಿಮ್ಗೆ ಕಾಣಿಸೋದಿಲ್ಲ. ಅದು ಅಂತ ಶಕ್ತಿ ಅಲ್ಲಿ ಐತಿ. ಅದಕ್ಕಂತ ದೃಷ್ಟಿಯಿಂದ ಜನ ಭಾಳ ಬುದ್ಧಿವಂತರೀಗ, ಭಾಳ ಮಂದಿ ಭಾಳ ಬುದ್ಧಿವಂತರ ಕಾಲ ಹುಟ್ಟೈತಿದ ಕಾಲ. ಅದಕ್ಕೊಬ್ಬ ಹೆಣ್ಮಗಳು ಹನುಮಪ್ಪ ಊರಿಗೆ ಹೋದ್ಲಂತ. ಹೋಗಿ ಹನುಮೇಶ, ನಾನು ಮದುವೆಯಾಗಿ 20 ವರ್ಷ ಆಗೈತಿ, ಇವತ್ತು 40 ಜನ ಜೋಡಿ ಮದುವೆ ಮಾಡಿದ್ ನೀವೆಲ್ಲ, ಒಬ್ಬಕ್ಕೆ ನನ್ನ ಮದುವೆಯಾಗಿ 20 ವರ್ಷ ಆಗ್ಯದ, ಮಕ್ಕಳಾಗಿ ನನಗೆ ಒಂದು ಗಂಡು ಕೊಟ್ಟೆ ಅಂದ್ರೆ ನೀನು ಕಣ್ಣು ಬಟ್ಟು ಕ್ವಾರಿ ವಯಸ್ಸಿಗೆ ಕೊಡ್ತೀನಿ ಅಂತಂದಾಗಿ ಇಲ್ಲೇ ಸಿಗ್ತಾವ ಜಾತ್ರೆಗೆ. ನೋಡಿದ ಹನುಮಪ್ಪ ಆಯ್ತು ಪಾಪ 20 ವರ್ಷದಿಂದ ಬಾ ಕೇಳ್ತಾ ಇದ್ದ ಹನುಮಪ್ಪ ಕಳ್ತ ಪಳಕ್ ಕೇಳ್ತ ಆಶೀರ್ವಾದ ಮಾಡಿದ. ವರ್ಷ ಗಂಡು ಹರಿದಕ್ಕೆ, ಗಂಡು ಹರಿದಕ್ಕೆ ಆತು 1 ವರ್ಷ, 2, 3, 4, 5, 6, 10 ವರ್ಷ ಆದ್ರೂ ಆ ಕಣ್ಣು ಕ್ವಾರಿ ಮೇಜಿ ಕೊಡ್ಸಿಲ್ಲ, ಕೊಡ್ಸಿಲ್ಲ. ಮತ್ತೊಮ್ಮೆ ಆಕಿ ಯಪ್ಪ ಅಂದ ಹನುಮಪ್ಪ, ಯಪ್ಪ ಅಂದ. ಆಕಿ ಮಾರಿ ನೋಡ ಹನುಮಪ್ಪ ಇತ್ತಾಕ ಹೆಂಗೆ ಹೊಳೆ ನಡೀತಾನೆ. ಹನುಮಪ್ಪನ ಸೊಟ್ಟ ಐತೆ ನೆಟ್ಟಗೈತೆ, ಹಿಂಗೆ ಹೊಳೆದಿಲ್ಲ. ಅದಕ್ಕೆ ಆಕೆ ಮಾರಿ ನೋಡ್ಬೇಕ ಹೊಳೆಬಿಟ್ಟು ಹನುಮಪ್ಪ ಈ ಕಡೆ ಹಚ್ಚಿ ಸಿತ್ತು ನಮ್ಮ ಗೌಡ್ರಿಗೆ ಅಪ್ಪ ಅವ್ರಿಗೆ ಹಿರಿಯರ್ ನಮ್ಮ ಈಶಪ್ಪ ಹಚ್ಚಿ ಸಿತ್ತಿ ಊರ್ಸಿತ್ತು. ಹನುಮಪ್ಪ ಸೊಟ್ಟಾಗೈತೆ, ಹನುಮಪ್ಪ ಸೊಟ್ಟಾಗೈತೆ, ಹಚ್ಚಿ ಸಿತ್ತಿ. ಹಾಗಾದ್ರೆ ಏನು ಮಾಡುದು? ಊರಾಗಿದ್ದಂತ ಎಲ್ಲ ಮುತ್ತೈದು ಬಂದ ಹನುಮಪ್ಪ ಕಾಶ ಬೈಕ್ ಬಿಟ್ರೆ ಸೊಟ್ಟ ಮಾಡಿ ನೆಟ್ಟಗಾಗತ್ತ.
ಅಂತ ಮಾಡಿ ಗಿಡಂಗ್ರ ಹಾಕ್ಸಿದ್ರು. ಊರಾಗ ಇದೆಲ್ಲ ಮುತ್ತೈರು ಬಂದ್ರು, ಮನೆ ಊಟ ಮುಂದೆ ಎಲ್ಲ ಆರ್ತಿ ಬಗ್ಗೆ ಆ ಇವ್ರು ಎಲ್ಲಾರು ಬೆಳಗಿದ್ರು. ಊರ್ ಮಂದಿ ಮುಗೀತು. ಸ್ವಾರ್ಥದ ಮಾರಿ ಸ್ವಾರ್ಥಕ್ಕೆ ನೆಟ್ಟ ಆಗಲ್ಲ. ಹನುಮಪ್ಪ ಮಾರಿ ಹೇಗಾಯ್ತು? ಹೇಗಾಯ್ತಿಲ್ಲ ಹನುಮಪ್ಪ ಮಾರಿ ಚಿಂತೆ ಆಗ್ತಿಲ್ಲ ಹಿರಿಯರಿಗೆ. ಏನ್ ಮಾಡ್ಬಪ್ಪ ಅಂತ ಆ ಬೇಕು ಬಿಡ್ದಾಕಿ ಊರ್ ದಿಬ್ಬರ್ದಂಡಿ ಆಕೆ ಬಂದು ಬರ್ರ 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 ಬಂದಾಕಿ ಹನುಮಪ್ಪ ಅಂದಾಕಿ. ಯಾಕೆ ಹನುಮಪ್ಪ ನಂಜಿ ಬಿಟ್ಟವ? ಯಾಕ ಬಾ ಅಂದ. ಇದು ಬಂದ್ರೆ ಐತಿಲ್ಲ, ದೇವ್ರಿಗೆ ಬುದ್ಧಿ ಹೇಳಿ ಬಂದು ಬಾಳ ಹುಟ್ಟಾರ ಈಗ, ದೇವ್ರಿಗೆ ಬುದ್ಧಿ ಹೇಳಿ ಬಂದು ಬಾಳ ಹುಟ್ಟಾರ ಈಗ. ಯಾಕವ ಅಂದ. ಅಲ್ಲ, ಹರಿಕೆ 12 ಗೊತ್ತರ, ಹರಿಕೆ 12 ವರ್ಷ ಅಂತಾರ. ನನ್ನ ಮಗ್ಗಿನ ಈಗ 10 ವರ್ಷ ಮಾಡಿಕೆ ಮತ್ತೆ ಅಂತವ. ಎಂತ ಕಾಲ ಬಂತಪ್ಪ, ದಿಕ್ಕ ತಿರುಗಾಗೈತಿ, ಏನು ನಡೆದದ ಇನ್ನೇ ನಡೀತದ, ಕೂನ ಸಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ ಹೊಂಟದ ನಮನಿ. ಅದಕ್ಕೆ ಹಂಗೆ ಹೋಗುದು ಬೇಡ. ನಾವೆಲ್ಲ ಹ್ಯಾಂಗೆ ಹೋಗ್ಬೇಕು ಹಂಗೆ ಹೋಗುದು, ಹ್ಯಾಂಗೆ ಬರ್ಬೇಕು ಹಂಗೆ ಮಾಡೋದು, ಹ್ಯಾಂಗೆ ಜಾತ್ರೆ ಹಂಗೆ ಮಾಡೋದು. ಎಷ್ಟು ಮಂದಿ ಎಷ್ಟು ಮಂದಿ ಇರುತ್ತೆ. ಅದು ಪ್ರಸಾದ ವ್ಯವಸ್ಥೆ ಎಷ್ಟೈತಿ? ನೀವು ಮನೆ ಮಾಡೋಕ್ಕಾಗತ್ತಾ? ಒದ್ನಾದಾಗ ಭಾವೈಕ್ಯತೆ ಐತಿ. ಅತ್ಯಂತ ಬಗ್ಗೆ ಇವರಾಗ್ತ ಎಲ್ಲ ಸಮಾಜ ಎಲ್ಲ ಮಂದಿ ಒಂದೇ ಭಾವನೆ ಒಂದೇ ಭಕ್ತಿ ಐತಿ. ಇವರ ಮತ್ತೊಂದು ಭಕ್ತಿ ಇಲ್ಲ ಇಲ್ಲ, ಒಂದೇ ಭಕ್ತಿ ಐತಿ. ಅದಕ್ಕೆ ಇಷ್ಟು ದೊಡ್ಡ ಜಾತ್ರೆ ಆಗತ್ತೆ ಹೊರತು ಊರಾಗ ತಾರ ತೆಗಡಿ 20 ಬದ್ಮಾಶ್ಗಿರಿ ಅಂತಂದ್ರೆ ಇಷ್ಟು ಜಾತ್ರೆ ಆಗಿ ಸಾಧ್ಯವಿಲ್ಲ. ಊರಾಗ ಒಂದೇ ಕೊಟ್ಟು ಒಂದೇ ಮಾತು ಒಂದೇ ಭಕ್ತಿ ಐತಿ ಊರಾಗ. ಹಂಗಪ್ಪದ ಬಗ್ಗೆ ಎರಡು ಇಲ್ಲ ಇಲ್ಲ, ಎಲ್ಲ ಒಂದೈತಿ. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಕತ್ತೀರಿ, ಒಳ್ಳೆ ಜಾತ್ರೆ ಮಾಡಕತ್ತೀರಿ. ಅದಕ್ಕೆ ನಾವು ಇರೋದ್ರಾಗನ ನಮ್ಮ ಜಾತ್ರೆ ಐತಿ ಒಂದ್ ದಿವಸ ಎಲ್ಲಾರ್ದು. ಹಂಗಪ್ಪ ಜಾತ್ರೆ ಒಂದೇ ಅಲ್ಲ, ನಮ್ಮ ಎಲ್ಲಾರ ಜಾತ್ರೆ ಐತಿ. ಆ ಜಾತ್ರೆ ಬರ್ದಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ವಿಚಾರ ಮಾಡಲಿಕ್ಕೆ ಈ ಜಾತ್ರೆ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ಹಂಬಿಗಪ್ಪ ಎಲ್ಲರೂ ಸದ್ಬುದ್ಧಿ ಕೊಡಲಿ, ಸದ್ ವಿಚಾರ ಕೊಡಲಿ. ಯಾರು ಭಕ್ತಿಯಿಂದ ಬರ್ತಾರ ಹಂಬಿಗಪ್ಪ ಸದಾಕಾಲ ಆಶೀರ್ವಾದ ಮಾಡ್ತಾರೆ. ಈ ನಾಡಿನಾಗ ಹಳ್ಳಿಗಾಡಿನೊಳಗೆ ಇಷ್ಟು ಚಂದ ಜಾತ್ರೆ ನಾಡಿನಾಗ ಯಾವ ಆಗುದಿಲ್ಲ. ಅತಿ ಚಂದ ಜಾತ್ರೆ, ಭಕ್ತಿ ಮಾಡ್ತಕ್ಕ ಜಾತ್ರೆ ಹಂಬಿಗಪ್ಪನ ಜಾತ್ರೆ. ಅದಕ್ಕೆ ಇಲ್ಲಿ ಬರ್ತಕ್ಕಂಥವ್ರು ಹ್ಯಾಂಗ ಬರ್ಬೇಕಂದ್ರ ಹಮ್ಮು ಬಿಮ್ಮುಗಳನ್ನ ಇದು ಹೆಮ್ಮೆ ಹಿರಿತರನೇಗಿ. ಅದಕ್ಕೆ ಹಮ್ಮು ಬಿಮ್ಮು ಸೊಕ್ಕು ಬಿಕ್ಕು ಬಿನ್ನ ಎಲ್ಲ ಬಿಟ್ಟು ಭಕ್ತಿಯಿಂದ ಬಂದ್ರೆ, ಈ ಯುಕ್ತಿಯಿಂದ ಬಂದ ಹನುಮಪ್ಪ ಅದನ್ನ ಆಶೀರ್ವಾದ ಆಗುದಿಲ್ಲ. ಭಕ್ತಿಯಿಂದ ಬಂದ್ರೆ ಆಗುತ್ತ. ಭಕ್ತಿಕ್ಕಿನ್ನ ಕರೋತಿ, ಭಕ್ತಿ ಒಂದು ದೊಡ್ಡ ಶಕ್ತಿ ಇದೆ. ಅದಕ್ಕಂತ ದೃಷ್ಟಿಯಿಂದ ಜಾಸ್ತಿ ಮಾಡಿಪ್ಪ. ಈ ಸಾಯಂಕಾಲ ಎರಡು ಎತ್ತು ಜೋಡಿ ಏನು ಚಂದ ಎತ್ತು ಅಲ್ಲ, ಬಂಗಾರ ಗಟ್ಟಿದವು, ಎರಡು ಬಂಗಾರ ಗಟ್ಟಿದವು, ಎಷ್ಟು ಚಂದದವು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಸುಳಿಯುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರಾಹು ಗುನ್ನಿಗಳೇ ನಿಮ್ಮ ರಾಮನಾಥ ಅಂತ ಹೇಳುವಾಗ ಎತ್ತು ಬಿತ್ತು ಎತ್ತು ಬಂದು ಎಂಥ ಚಲೋ ಎತ್ತುಗಳು ಅಲ್ಲ. ಜಗತ್ತಿನೊಳಗೆ ಒಬ್ಬ ರೈತ, ಒಬ್ಬ ಸೈನಿಕ, ಇವ್ರು ನಾನು ನೆನೆಸೇಬೇಕು. ಇವ್ರು ಮರ್ತ ಕೆಲಸ ಕೆಟ್ಟಾಗುತ್ತೆ. ಅದಕ್ಕೆ ಎತ್ತು ಹೊಲ್ದಾಗ ಬೀಳ್ತಾವು. ಇವ್ರು MLA MP ಬರ್ತಾರ, ಹೊಲ್ದಾಗ ಉಳಕ್ಕೆ ಹೋಗ್ತಾರೆ, ಬಿತ್ತಕ್ಕೆ ಹೋಗ್ತಾರೆ, ಹಗ್ಗಕ್ಕೆ ಹೋಗ್ತಾರೆ, ರಾಶಿ ಮಾಡಕ್ಕೆ ಹೋಗ್ತಾರೆ. ಇವರೆಲ್ಲ ಬರೇ ನೀವು ಹೋಟೆಲ್ ಲಾಸ್ಟ್ ಬಂದು ಅಧಿಕಾರ ನಡೆಸ್ತಾರೆ ಇವೆಲ್ಲರೂ ಅಧಿಕಾರಸ್ಥರು ಇವರು. ಆದ್ರೆ ನೀವೆಲ್ಲ ಬೆಳೆದ ತಿಂತಕ್ಕಂಥವ್ರು, ನೀವು ಬೆಳೆದ ರೈತರು ಏನು ಬೆಳಿತೀರಿ? ಮಂತ್ರಿಗಳಲ್ಲಿ MLAಗಳಿರ್ಲಿ, ಯಾರೇ ಇರಲಿ, ರೈತರು ಬೆಳೆದ ಊಟ ಮಾಡ್ತಾರೆ ಹೊರತು ತಾವು ಸ್ವತಃ ಹೋಗಿ ಹೊಲದಾಗ ಬೆಳೆ ಹೊಡಿತಾರೆ, ಇದು ಮಾಡ್ತಾರೆ, ಏನು ಮಾಡೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ರೈತ ಶ್ರೇಷ್ಠವಂತ ವ್ಯಕ್ತಿ. ಅದಕ್ಕೆ ರೈತರ ತಕ್ಕಂತೆ ಎರಡು ಎತ್ತು ತರ್ಸ್ಯಾರ ನಮ್ಮ ಕಮಿಟಿಯವರು. ಎರಡು ಚಲೋ ಎತ್ತು ತರ್ಸ್ಯಾರ, ಸುಮಾರು 1.5 ಲಕ್ಷ ಕೊಟ್ಟು ತರ್ಸಿ ಎರಡು ಎತ್ತುಗಳು. ಏನು ಚಂದದ ನೋಡೋಕೆ, ಎಷ್ಟು ಚಂದದವು. ಇನ್ನು ತೋಡ್ರಿ ಎಷ್ಟು ಚಂದ ಆಗ್ಬೋದು, ಎಷ್ಟು ಚಲೋ, ಎಷ್ಟು ಚಲೋ ಆಗ್ಬೋದು ಎತ್ತುಗಳು. ಅದಕ್ಕೆ ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ. ಅವ ಕೊಟ್ಟದ ಬಸವಣ್ಣ. ಸಜ್ಜಿಗೆ ಬಸವ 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 ಅಂತ ಧ್ಯಾನ ಮಾಡಿದ್ರೆ ಬಸವಣ್ಣ ಎಲ್ಲ ಕೊಡ್ತಾನ. ಈಗ ಟ್ಯಾಕ್ಟ್ರಿ ಬಂದವು, ಈ ಬಿತ್ತ ಬರೀ ಟ್ಯಾಕ್ಟ್ರಿ ಬಂದ್ಬಿಟ್ಟು ಎಲ್ಲ. ಅದು ರಾಕ್ಷಸ ಟ್ಯಾಕ್ಟ್ರಿ ಅಂದ್ರೆ. ಮೊದ್ಲು ಬರೀ ಅದು ಎತ್ತುಗಳು ಬಿತ್ತಿದ್ದು. ಎತ್ತಿನ ಹೆಜ್ಜೆಯಾಗ ಹೊಲದಾಗ ಎತ್ತಿನ ಹೆಜ್ಜೆಯಾಗ ಒಂದು ಕಾಳು 1000 ಕಾಳು ಹಾಕಿ ಹುಟ್ಟುತ್ತದು. ಒಂದು ಕಾಳು 1000 ಕಾಳು ಎತ್ತಿನ ಹೆಜ್ಜೆಯಾಗ. ಬಂದಾಗ ಗೋಣ್ ಹಾಕೊಂಡ್ ಗೋಣ್ ಹಾಕೊಂಡ್ ಗೋಣ್ ಹಾಕೊಂಡ್ ಎತ್ತು ಹೆಜ್ಜೆ ಇಟ್ಕೊಂಡ್ ಬಿಟ್ಕೊಂತ ಹರ್ಕೊಂತ ಹೋದ್ವು ಅಂದ್ರೆ ಎತ್ತಿನ ಹೆಜ್ಜೆಯಾಗ ಒಂದು ಕಾಳು 1000 ಕಾಳು ಆಗತ್ತೆ ಅದು. ಅದಕ್ಕಂತ ಶಕ್ತಿ ಬಸವಣ್ಣ ತೆಗಿತಿ. ಸಾಯಂಕಾಲದ ಬಸವಣ್ಣ ನಮ್ಮ ಕಮಿಟಿ ಅವ್ರು ತರ್ಸ್ಯಾರ. ಭಾಳ ಚಂದ ಅದು ನೋಡೋಕೆ ಚಂದ, ಅಷ್ಟು ಚಂದ ಅದು ಎತ್ತುಗಳು ಬಸವಣ್ಣಗಳು. ಅದಕ್ಕೆ ಯಾರು ಹೋಗ್ತಿರಪ್ಪ, ಒಂದು ಭಕ್ತಿ ಕಾರ್ಯಕ್ರಮ, ಯುಕ್ತಿ ಕಾರ್ಯಕ್ರಮ ಅಲ್ಲ, ಭಕ್ತಿ ಮಾತ್ರ ಕಾರ್ಯಕ್ರಮ. ಅದಕ್ಕೆ ಯಾರು ನಶೀಬ ಇದನ್ನ ಎತ್ತು ಹೋಗ್ತಾ ಅದು ಹಂಗಪ್ಪನ ಅಜ್ಜನ ಆಶೀರ್ವಾದ. ಯಾರು ಜೋಡತ್ತು ಬಂದವು ಹಂಗಪ್ಪನ ಆಶೀರ್ವಾದ. ಯಾರು ತಗೊಂತ್ರಿ, ಯಾರು ಸಂಪತ್ತೈತಿ, ಯಾರು ಒಳ್ಳೇದೈತಿ. ಅದಕ್ಕೆ ಸಂಪತ್ತಿದ್ದವ್ರು ಮಾಡ್ಬೇಕು ಕೆಲಸನ. ಕಲಿವಿಗೆ ದಾನಮೇಕಂ ಧರ್ಮ. ಯಾರು ದೊಡ್ಡ ಸಂಪತ್ತೈತಿ ನಮ್ಮ ಮುದ್ದಾಮ್ ದಾದ ಕೊಡೋಕ್ಕಾಗುದಿಲ್ಲ, ಈ ಮುಖಾಂತರ ಕೊಡೋದು ನಾವೆಲ್ಲ. ಅದಕ್ಕೆ ಬಹಳ ಕೊಟ್ಟರು, ಪಾಪ ಮಹತ್ವ 2.5 ಲಕ್ಷ ಕೊಟ್ಟರು, ಮತ್ತು 1.5 ಲಕ್ಷ ಕೊಟ್ಟರು, ಯಾರ್ಯಾರು ಹೇಳಿದ್ರು. ಆದ್ರೆ ಅಷ್ಟು ದೊಡ್ಡ ಗುಣ ನಮ್ಮ ರೈತರು ನಮ್ಮ ಜನರು ಕೊಟ್ಟಾರೆ. ಅಷ್ಟು ದೊಡ್ಡ ಗುಣ ನಮ್ಮ ಸರ್ಕಾರ ಜನಗಳಿಗೆ ಕೊಡೋದು ಅಸಾಧ್ಯ. ಅದಕ್ಕಂತ ದೃಷ್ಟಿಯಿಂದ ಭಾಳ ಒಳ್ಳೆ ಕೆಲಸಪ್ಪ. ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ ಐತಿ. ಅದಕ್ಕಂತ ದೃಷ್ಟಿಯಿಂದ ಬಂದಂಥ ಯಾವತ್ತು ಯಾತ್ರಾರ್ಥಿಗಳು ಸಮಾನ ಶಾಂತಿಯಿಂದ ಪ್ರಸಾದ ತಗೊಳ್ರಿ ಮಾಡಲಿ. ಈ ಸಾಯಂಕಾಲ 4 ಗಂಟೆಗೆ ಆ ಬಸವಣ್ಣನ ಸವಾಲ್ ಕಾರ್ಯಕ್ರಮ ಐತಿ. ಯಾರು ಭಕ್ತಿಯಿಂದ ಕೇಳ್ತಾರಪ್ಪ ಬಸವಣ್ಣ ಮನೆಗೆ ಬರಲಿ, ನಿಮ್ಮ ಮನೆ ಬಸವಣ್ಣ ಜೋಡತ್ ಬಂದು ಹಮ್ಮಿಗಪ್ಪ ನಿಮ್ಮ ಮನೆಗೆ ಬಂದಾಗ. ಅದಕ್ಕಂತ ದೃಷ್ಟಿಯಿಂದ ಆ ಕಾರ್ಯಕ್ರಮ ಚೆನ್ನಾಗಿ ಮಾಡಲಿ, ಚಲೋ ಮಾಡಲಿ. ಯಾರು ಸಂಪತ್ತು ಕೊಡ್ತಾನೆ, ಯಾರು ಒಳ್ಳೇದು ಕೊಡ್ತಾನೆ, ಆ ಕೆಲಸ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ. ಹಮ್ಮಿಗಪ್ಪನ ಆಶೀರ್ವಾದ ಆಗಲಿ. ಅದಕ್ಕೆ ಹಮ್ಮಿಗಪ್ಪನ ಜಾತ್ರೆ ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಪ್ರಾರಂಭ ಆಗುತ್ತೆ. ಇವಾಗ ಭಾಗವಹಿಸ್ರಿ, ಸಮಾಜ ಶಾಂತಿ ಬಂದಂತೆಲ್ಲ ಪ್ರಸಾದ ತಗೊಳ್ಳಿ, ಎಲ್ಲ ಮಾಡಿರಿ. ಹಮ್ಮಿಗಪ್ಪನ ಆಶೀರ್ವಾದ ಬಂದಂತ ಯಾವತ್ತು ಯಾತ್ರೆ ಒಳ್ಳೆಯ ಸಮಾಜ ಶಾಂತಿ ಕೊಡಲಿ, ಎಲ್ಲ ಶಕ್ತಿ ಕೊಡಲಿ. ಅದಕ್ಕಂತ ದೃಷ್ಟಿಯಿಂದ ಈ ಜಾತ್ರೆ ವಿಶೇಷವಾದ ಜಾತ್ರೆ. ಅದಕ್ಕೆ ಈ ಜಾತ್ರೆ ಮುಖಾಂತರವಾಗಿ ಎಲ್ಲ ಜನರಿಗೆ ಸದ್ಬುದ್ಧಿ ಸಜ್ಜ ವಿಚಾರ ಬರಬೇಕು. ಯಾಕಂದ್ರೆ ಜಾತ್ರೆ ಮಜಾ ಮಾಡೋದು ಜಾತ್ರೆ ಅಲ್ಲ. ಜಾತ್ರೆ ಅಂದ್ರೆ ಇವತ್ತು ಲಿಂಗಾಯತ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧಾನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ಇದೆಲ್ಲ ಧರ್ಮವನ್ನು ಮಾಡ್ಲಿಕ್ಕೆ ಜಾತ್ರೆ ಮಾಡಿ ಹೊರತು ಒಂದು ನಮೂನಿ ಮಜಾಕ ಜಾತಿ ಮಾಡ್ಲಿಕ್ಕೆ ಜಾತ್ರೆ ಇಲ್ಲ. ಜಾತಿ ಬೇರೆ, ಧರ್ಮ ಬೇರೆ. ಇದು ಧರ್ಮದ ಕಾರ್ಯಕ್ರಮ ಇದು. ಇದು ಜಾತ್ರೆ ಧರ್ಮ, ಇದು ಧರ್ಮದ ಮತ್ತು ಸತ್ಯ ಮತ್ತು ಪ್ರಾಮಾಣಿಕತನ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಸಮಾಜಕ್ಕೂ ಎಷ್ಟದು ಸಮಾಜ ಎಲ್ಲ 12 ಶತಮಾನದ ಇದಕ್ಕೆ ಬಸವಣ್ಣ ಮಹಾಕ್ರಾಂತಿ ಮಾಡಿದ. ಜಾತಿ ಜಾತಿ ಮತ್ತು ಪೂಛ ಪರ ಜ್ಞಾನ ಪೂಛಲು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಹಮ್ಮಿಗಪ್ಪನ ದೃಷ್ಟಿಯಾಗಿ ಎಲ್ಲ ಜಾತಿ ಒಂದ, ಅವ ನಮ್ಮವನ ಬಾಬಾ ಅಲ್ಲ. ಹಮ್ಮಿಗಪ್ಪ ದೃಷ್ಟಿಗೆ ಎಲ್ಲ ಜಾತಿ ಒಂದು. ಅದಕ್ಕಂತ ದೃಷ್ಟಿಯಿಂದ ಹಮ್ಮಿಗಪ್ಪ ಜನಗೆ ಎಲ್ಲ ಸಮಾಜ ಬಂದು ನಡ್ಕೊತಾರೆ, ಒಳ್ಳೇದಾಗಲಿ. ಈ ನಾನು ಸಮಸ್ತ ಜನರಿಗೆ ಹಮ್ಮಿಗೇಶ್ವರನ ಜಾತ್ರೆ ಮುಖಾಂತರವಾಗಿ ಹಮ್ಮಿಗಪ್ಪನ ಆಶೀರ್ವಾದಿ, ಮಕ್ಕಳು ಮಕ್ಕಳಾಗಿ, ಸಂಪತ್ತು ಸಂಪತ್ತಾಗಿ, ಎಲ್ಲ ಸಂಪತ್ತನ್ನು ಹಮ್ಮಿಗಪ್ಪ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಶುಭನ ಹಾರೈಸಿ ನಾನು ಮಾತು ಮುಗಿಸ್ತೀನಿ.